ಕರ್ನಾಟಕ ರಾಜ್ಯ ಎಲ್ಪಿಜಿ ಗ್ರಾಮೀಣ ವಿತರಕರಿಗೆ, ಕರ್ನಾಟಕ ರಾಜ್ಯ ಗ್ರಾಮೀಣ ಎಲ್ಪಿಜಿ ವಿತರಕ ಒಕ್ಕೂಟಕ್ಕೆ ಬೇಕೇ ಬೇಕು, ಬೇಕೇ.
ನಮಗೆ 15 ಕಿಲೋಮೀಟರ್ ಒಳಗಡೆ ಇರ್ತಕ್ಕಂಥ ಹಳೆ ಡಿಸ್ಟ್ರಿಬ್ಯೂಟರ್ಗಳು ನಮಗೆ ಸರಿಯಾದ ಸ್ಪಂದನೆ ಕೊಡ್ತಾ ಇಲ್ಲ. ಈ ಆಯಿಲ್ ಕಂಪನಿಗಳು, ಮೂರು ಆಯಿಲ್ ಕಂಪನಿ 15 ಕಿಲೋಮೀಟರ್ ಅಂತೇಳಿ ನಮಗೆ ಒಂದು ಇದು ಕೊಟ್ಟಿದ್ದಾರೆ ಆರ್ಡರ್ ಕಾಪಿಯಲ್ಲಿ. ಆ 15 ಕಿಲೋಮೀಟರ್ ಪಾಲನೆ ಮಾಡ್ತಿಲ್ಲ ಅವರು.
ಅಗ್ರಿಮೆಂಟ್
ಅವರ ವಿರುದ್ಧ ನಾವು ಹೋರಾಟ ಮಾಡಕತ್ತೀವಿ. ಯಾಕೆಂದ್ರೆ ಈ ಹೋರಾಟ ಮಾಡೋ ಸಲುವಾಗಿ ಈ ಕಂಪನಿಯ ಅಧಿಕಾರಿಗಳು ನಮ್ಮ ಮೇಲೆ ದೌರ್ಜನ್ಯ ದರ್ಪಗಳನ್ನು ತೋರಿಸ್ತಿದ್ದಾರೆ. ಯಾಕಂದ್ರೆ ಇವರ ಸಲುವಾಗಿ ನಾವು ಕೆಲವು ಡಿಸ್ಟ್ರಿಬ್ಯೂಟರ್ಗಳು ನಮ್ಮ ಪರವಾಗಿ ಕೆಲವು ಮಂದಿ ಇದು ಮಾಡಕತ್ತಾರೆ. ಆಕ್ಚುಲಿ ಏನೈತಿ ಸರ್, ನೀವೆಲ್ಲರೂ ಹೋರಾಟ ಮಾಡ್ರಿ, ಹೋರಾಟಕ್ಕೆ ಎಲ್ಲರೂ ಸಿದ್ಧರಾಗಿ ಏನೇ ಬರ್ಲಿ ಎದುರಿಸೋಣ ಅಂತ ಎಲ್ಲರೂ ಬಹಳ ರೀತಿಯಿಂದ ನಮ್ಮ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಎಲ್ಲರೂ ಕೂಡ ಕುಂತ್ಕೊಂಡು ನಾವೊಂದು ತೀರ್ಮಾನ ಮಾಡಿ ಇವತ್ತಿನ ಹೋರಾಟಕ್ಕೆ ಅನಿರ್ದಿಷ್ಟ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ.
ಸರ್ಕಾರ ಗ್ರಾಮೀಣ ವಿತರಕರು ಅಂತೇಳಿ ನೇಮಕ ಮಾಡುತ್ತೆ. ಅಲ್ಲಿವರೆಗೆ ಗ್ರಾಮೀಣ ವಿತರಕರು ಇದ್ದಿದ್ದಿಲ್ಲ. ಯಾಕೆ ಇದನ್ನು ಉಪಯೋಗ ಮಾಡಿದ್ರು ಅಂದ್ರೆ, ಎಲ್ಲ ಗ್ರಾಮೀಣ ಪ್ರದೇಶದಲ್ಲಿ ಪ್ರತಿಯೊಬ್ರು ಹಸಿರು ಹಸಿರು ಭಾರತ ಮಾಡೋದಕ್ಕಾಗಿ ಪ್ರತಿಯೊಬ್ಬರು LPG gas ಉಪಯೋಗಿಸ್ಬೇಕನ್ನೋ ಒಂದೇ ಕಾರಣಕ್ಕೆ ಕೇಂದ್ರ ಸರ್ಕಾರ ಈ ಕಾರ್ಯಕ್ರಮವನ್ನು ಜಾರಿಗೆ ತರುತ್ತೆ. ಈ ಕಾರ್ಯಕ್ರಮದಲ್ಲಿ ಏನ್ ಬರುತ್ತೆ ಅಂದ್ರೆ, ಒಬ್ಬೊಬ್ಬ ವಿತರಕರಿಗೆ 15 ಕಿಲೋಮೀಟರ್ ವ್ಯಾಪ್ತಿ ಕೊಟ್ಬಿಟ್ಟು ಅಲ್ಲಿಂದ ಅಲ್ಲಿಗೆ ಹಂಚೋದಕ್ಕೆ ಅವರಿಗೆ ಚೆನ್ನಾಗಾಗುತ್ತೆ ಅಂತ ಹೇಳಿ, ಗುಡ್ಡಗಾಡು ಪ್ರದೇಶ ಮತ್ತೊಂದು ಇರೋದ್ರೊಳಗೆ ಗುಡ್ಡಗಾಡು ಪ್ರದೇಶ, ದುರ್ಗಮವಾದಂತ ಪ್ರದೇಶದಲ್ಲಿ ಇರ್ತಕ್ಕಂಥವ್ರಿಗೆ ಸಿಟಿನಿಂದ ಹೋಗಿ ಕೊಡೋದಕ್ಕಾಗಲ್ಲ ಅಂತ ಹೇಳಿ ಅವರು ಗ್ರಾಮೀಣ ವಿತರಕರನ್ನ ನೇಮಕ ಮಾಡ್ತಾರೆ. ಗ್ರಾಮೀಣ ವಿತರಕರಿಗೆ ಕೊಡ್ತ ಪ್ರತಿಯೊಂದು ಕೂಡ ನಾವು ಸುಮಾರು 60ರಿಂದ 80 ಲಕ್ಷ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ನಮಗೆ ಇಷ್ಟಿಷ್ಟು ಕೊಡ್ತೀವಿ 15 ಕಿಲೋಮೀಟರ್ ವ್ಯಾಪ್ತಿನಲ್ಲಿ ಅಂತೇಳಿ ಕೇಂದ್ರ ಸರ್ಕಾರದವರು ನಮ್ಮ ಹತ್ರ ಅಗ್ರಿಮೆಂಟ್ ಮಾಡ್ಕೊಂಡು ನಮಗೆ ಕೊಟ್ಟಿರ್ತಾರೆ. ಯಾವುದೇ ತರವಾದಂತ ರಾಜಿ ಇಲ್ದಂಗೆ ನಾವೆಲ್ಲಾ ತರದಿಂದ 100ಕ್ಕೆ 100 ಸರ್ಕಾರದ ಇವನ್ನೆಲ್ಲ ನಾವು ಆಚರಣೆ ಮಾಡಿರ್ತೀವಿ. ಆದ್ರೂ ಕೂಡ ನಮಗೆ ಸುಮಾರು 8 ವರ್ಷ, 5 ವರ್ಷ, 6 ವರ್ಷ ಆದ್ರೂ ಕೂಡ ನಾವು ವ್ಯವಹಾರ ಮಾಡ್ತಕ್ಕಂಥದ್ದೇನಿದೆ, ನಮಗೆ ಎಂಟಾಣಿ ಬಡ್ಡಿ ಕೂಡ ವರ್ಕೌಟ್ ಆಗ್ತಾ ಇಲ್ಲ. ಬ್ಯಾಂಕ್ನಲ್ಲಿ ಸಾಲ ತಗೊಂಡ್ರೆ ನಮಗೇನು 10 ಪೈಸೆ ಕೂಡ ನಮ್ಗೆ ವರ್ಕೌಟ್ ಆಗ್ತಾ ಇಲ್ಲ. ನಾವೆಲ್ಲರೂ ಬೀದಿ ಬೀಳೋ ಸಂದರ್ಭ ಬಂದಿದೆ. ಈ ಸಂದರ್ಭದಲ್ಲಿ OMCನವರು ನಮ್ಮ ಸಹಾಯಕ್ಕೆ ಬಂದು ಎಲ್ಲಾ ವಿತರಕರನ್ನು ಇವತ್ತು ಉಳಿಸ್ಬೇಕಾಗಿದೆ. ಎಲ್ಲ ನಮ್ಗೆ ಏನ್ ಕೇಂದ್ರ ಸರ್ಕಾರ ಅಗ್ರಿಮೆಂಟ್ ಮಾಡಿಕೊಟ್ಟಿದೆ ಅಂದ್ರೆ, ಆಯಿಲ್ ಕಂಪನೀಸ್ ಅಗ್ರಿಮೆಂಟ್ ಮಾಡಿಕೊಟ್ಟಿದೆ, ಅದ್ರ ಪ್ರಕಾರ ಬೇರೆ ನಾವೇನ್ ಕೇಳ್ತಾ ಇಲ್ಲ. ಅದ್ರ ಪ್ರಕಾರ 15 ಕಿಲೋಮೀಟರ್ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ಎಲ್ಲಾ ವಿತರಣೆಯನ್ನು ನಾವೇ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ಇವತ್ತಿನ ದಿವಸ ನಾವು ಸ್ಟ್ರೈಕ್ ಮಾಡ್ತಾ ಇದೀವಿ.
ಊರಿಗೆ 100 200 ಸಪ್ಲೈ ಮಾಡ್ತಾರೆ, ನಾವು ಸಾವಿರ ಗಟ್ಟಲೆ ಸಪ್ಲೈ ಮಾಡ್ತಾರೆ. ನಾವು ಅಲ್ಲಿ ಹೋಗಿ 5 ಕೊಡೋದಕ್ಕೆ ಹೋದ್ರೆ ನಮ್ ಖರ್ಚು ಜಾಸ್ತಿ ಆಗುತ್ತೆ, ನಮಗೆ ಹೊಸ ಗ್ರಾಹಕರು ಸಿಗಲ್ಲ. ಆ ನಿಯಮ ನೀವು ಪಾಲನೆ ಮಾಡಿದ್ರೆ ಮಾತ್ರ ನಮಗೆ ಆ ಗ್ರಾಹಕರು ಸಿಗಕ್ ಸಾಧ್ಯ. ಆ ನಿಯಮ ಪಾಲನೆ ಮಾಡೋದಕ್ಕೆ ಅವ್ರು ಯಾರು ತಯಾರಿಲ್ಲ. ಪಾಲನೆ ಮಾಡ್ರಿ ಅಂತ ನಾವು ಕೇಳಿದ್ರೆ ಈ ತಿಂಗಳು ಮಾಡ್ತೀವಿ, ಮುಂದಿನ ತಿಂಗಳು ಮಾಡ್ತೀವಿ ಅಂತ ಈಗ 5-6 ವರ್ಷದಿಂದನೂ ತಳ್ಕಂತಾನೆ ಬಂದ್ರು. ಕೆಲವು ಅಧಿಕಾರಿಗಳಾಗ್ಲೇ ನಾನು ಈ ಟ್ರಾನ್ಸ್ಫರ್ ಆಗೋದ್ರೊಳಗೆ ಕೊಟ್ಬಿಡ್ತೀನಿ, ಟ್ರಾನ್ಸ್ಫರ್ ಮಾಡ್ಬಿಡ್ತೀನಿ ಅಂತ ಹೇಳಿದ್ರು, ಏನೂ ಮಾಡಿಲ್ಲ. ಮತ್ತೆ ಹೊಸ ಅಧಿಕಾರಿಗಳು ಬಂದಾರೆ, ಅವರು 2-3 ವರ್ಷ ಆಗಿದೆ, ಅವರು ಸಹ ಅದನ್ನೇ ಹೇಳ್ತಾರೆ. ನಾವು ಹಲವಾರು ಸರಿ ಪೆಟ್ರೋಲಿಯಂ ಸಚಿವರಿಗೆ ಮನವಿ ಕೊಟ್ವಿ, ಆಯಿಲ್ ಮಾರ್ಕೆಟಿಂಗ್ ಕಂಪ್ನಿ ಅಧಿಕಾರಿಗಳಿಗೆ ಮನವಿ ಕೊಟ್ವಿ. ಏನ್ ಮನವಿ ಕೊಟ್ರು ಅವರು ಅದನ್ನ ಕಸದ ಬುಟ್ಟಿಗೆ ಹಾಕಿದಾರೆ ಹೊರತು ಒಂದು ಉತ್ತರನೂ ನಮ್ಗೆ ಇಲ್ಲಿವರೆಗೂ ಸಿಕ್ಕಿಲ್ಲ. ಬದಲಾಗಿ ಯಾರ್ಯಾರು ಮುಂದೆ ಬರ್ತೀವಿ ಅವರಿಗೆಲ್ಲ ದಂಡ ಹಾಕೋದು, ಅವ್ರನ್ನ ಇನ್ಸ್ಪೆಕ್ಷನ್ ಮಾಡೋದು, ನೀವು ಅದನ್ನ ಬಿಟ್ಟಿದ್ರಿ, ನಿಮ್ ಗೋಡೌನಲ್ಲಿ ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ದಂಡ ಹಾಕಿ ನಮಗೆ ಹೆದರ್ಸೋದು, ಈ ತರ ಮಾಡ್ಬಿಟ್ಟು ನಾವ್ ಎಲ್ಲೂ ಕೇಳಕ್ಕೂ ಆಗದೇನೆ, ನಮ್ ಕಷ್ಟ ಹೇಳ್ಕೊಳಕ್ಕೂ ಆಗದೇನೆ ನಾವು ಈಗ ಕೆಲವರು ಒಂದು ನಮ್ಮ ಖರ್ಚಿಗೆ ಮೇಂಟೈನ್ ಆಗುವಷ್ಟು ವಿತರಣೆ ಮಾಡ್ತಾ ಇದೀವಿ. ಕೆಲವರು ತಿಂಗಳ 30-40 ಸಾವಿರ ರೂಪಾಯಿ ಕೈಲಿಂದ ಸಂಬಳ ಕೊಡ್ತಾ ಇದೀವಿ. ಇನ್ನ ಕೆಲವರು 1 ರೂಪಾಯಿನೂ ಲಾಭ ಇಲ್ಲದೆ ಗ್ಯಾಸ್ ಏಜೆನ್ಸಿ ಮುಂದೆ ಬೋರ್ಡ್ ಹಾಕೊಂಡು ಖಾಲಿ ಕುತ್ಕೊಂಡಿರೋ ಕೆಲವು ಡಿಸ್ಟ್ರಿಬ್ಯೂಟರ್ ಇದಾರೆ, ಬೀದಿಗೆ ಬಿದ್ದಾರೆ.
ಬೀದಿಗೆ ಬಿದ್ದು.
ಅವರು ಈ ವಿಷ ತಗೊಳ್ಳೋ ಪರಿಸ್ಥಿತಿಯಲ್ಲಿ ಇದಾರೆ. ಒಂದು ಕಡಿಮೆ ಅಂದ್ರೆ ಒಂದು ನಮ್ಮ ಕರ್ನಾಟಕದಲ್ಲಿ ಒಂದು 30 ಜನ ವಿತರಕರು 50 ಲಕ್ಷದಿಂದ 1 ಕೋಟಿವರೆಗೆ ಇನ್ವೆಸ್ಟ್ ಮಾಡಿ ಯಾವುದೇ ಆದಾಯ ಇಲ್ಲದೆ ಬೀದಿನಲ್ಲಿದ್ದಾರೆ. ಅದು ಬಡ್ಡಿ ಕಟ್ಟಿ ಆ ಆಸ್ತಿ ಮಾರ್ಕೊಳ್ಳೋ ಸ್ಥಿತಿಯಲ್ಲಿ ಇದ್ದಾರೆ. ಈ ಸ್ಥಿತಿ ತಂದಿರೋ ಅಧಿಕಾರಿಗಳ ವಿರುದ್ಧ ಮತ್ತೆ ತಮ್ಮ ನಿಯಮಗಳನ್ನ ಪಾಲನೆ ಮಾಡದಿರೋ ಆಯಿಲ್ ಮಾರ್ಕೆಟಿಂಗ್ ಕಂಪನಿ ಅಧಿಕಾರಿಗಳ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದೀವಿ. ಅವ್ರಿಗೆ ಈ ಮೂಲಕ ನಮ್ಮ ಒತ್ತಡನ ಏರ್ಬೇಕು ಅಂತೇಳಿ ನಾವು ಈ ಸಂಘಟನೆ ಮಾಡ್ಬಿಟ್ಟು ಈಗ ಒಂದು ವರ್ಷ ಆಯ್ತು ನಾವು ಸಂಘಟನೆ ಮಾಡಿ ಎಲ್ಲಾ ವಿಚಾರಗಳನ್ನ ಕೇಳಿ ಕೇಳಿ ಏನು ಆಗದಿದ್ದ ಸ್ಥಿತಿನಲ್ಲಿ ನಾವು ಈ ಒತ್ತಡ ತರೋದಕ್ಕೆ ಈ ಸಂಘಟನೆಯಿಂದ ಪ್ರೊಟೆಸ್ಟ್ ಮಾಡ್ತಾ ಇದೀವಿ.
ಒಂದು ಕಾನೂನು ಇದೆ ಸರ್, ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಕಾನೂನು ಇದು. ಏನಂತ ಇದೆ ಅಂದ್ರೆ, ಯಾರ್ದಾರ ಆಯ್ತು ಒಂದ್ ಏರಿಯಾದಲ್ಲಿ ಹೊಸ ಡಿಸ್ಟ್ರಿಬ್ಯೂಟರ್ಗಳು ಬಂತು ಅಂತ ಅಂದ ತಕ್ಷಣ ಅವತ್ತು ಅಲ್ಲಿ ಸ್ಟಾಪ್ ಮಾಡಿ ಅವರಿಗೆ ಟ್ರಾನ್ಸ್ಫರ್ ಕೊಡ್ಬೇಕು ಅಂತ ಆದೇಶ ಇದೆ. ಆದೇಶನು ಸಹಿತ ಉಲ್ಲಂಘನೆ ಮಾಡಿ ಇವತ್ತು ಕೊಡ್ತಾ ಇದ್ದಾರೆ. ಆದೇಶನ ಯಾಕೆ ಉಲ್ಲಂಘನೆ ಮಾಡ್ತಾ ಇದ್ದಾರೆ ಅಂತ ಇವತ್ತವರೆಗೂ ಯಾರಿಗೂ ಗೊತ್ತಿಲ್ಲ. ಹೋಗ್ಲಿ, ಆದೇಶನ ಉಲ್ಲಂಘನೆ ಮಾಡ್ದಲ್ಲೇ ಇರೋ ಕಾರಣ ಹಿಂದಿರ್ತಕ್ಕಂಥ ಕೈಗಳು ಯಾರು ಅನ್ನೋದು ಇವತ್ತು ಗೊತ್ತಾಗ್ತಾ ಇಲ್ಲ. ಇವತ್ತು ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥದ್ದು ಒಳ್ಳೆ ಯೋಜನೆ ಇದು. ಪ್ರತಿ ಮನೆಗಳಲ್ಲೂ ಗ್ರಾಮೀಣ ಭಾಗದಲ್ಲಿ LPG ಸರಬರಾಜು ಆಗ್ಬೇಕು, ಹಸಿರು ಮುಕ್ತ ವಾತಾವರಣ ಸೃಷ್ಟಿಸಬೇಕು ಅಂತ ಹೇಳಿ ಈ ಗ್ರಾಮೀಣ ವಿತರಕರ ಒಂದು ಹೊಸದಾಗಿ ಏನು 18-19 ಲಾಂಚ್ ಮಾಡಿದೆಯಲ್ಲ, ಅದ್ರಲ್ಲಿ ಹೆಚ್ಚಿನದಾಗಿ ಮಹಿಳೆಯರಿಗೆ ಮಾಡಿದ್ದಾರೆ. ಹೆಚ್ಚಿನದಾಗಿ ಸೆಲೆಕ್ಷನ್ ಆಗಿರೋ ಮಹಿಳೆಯರೇ. ಅಂತ ಪರಿಸ್ಥಿತಿ ಕೆಲಸಗಳನ್ನು ಬಿಟ್ಟು ಬಂದು ನಾವು ಇವತ್ತು ಈ ಕೆಲ್ಸಕ್ಕೆ ಬಂದಾಗ ಇವತ್ತು ನಮ್ಗೆ ಯಾವ್ದು ಕೆಲಸ ಇಲ್ದಂಗೆ ಈ ಕಡೆ ಆ ಕಡೆ ಕೆಲಸನೂ ಇಲ್ಲ, ಈ ಕಡೆ ಸಂಬಳನೂ ಇಲ್ಲ, ಈ ಕಡೆ ದುಡಿಮೆನೂ ಇಲ್ಲ ಅನ್ನೋ ಪರಿಸ್ಥಿತಿನಲ್ಲಿ ನಾವು ನಡು ನೀರಿನಲ್ಲಿ ಇದ್ದಂತ ಪರಿಸ್ಥಿತಿ ಆಗಿದೆ. ಈ ಪಾಲನೆ ಮಾಡದಲ್ಲಿ ಇರ್ತಕ್ಕಂತ ಇದಕ್ಕೆ ಕಾರಣ ಏನು ಅನ್ನೋದು ನಮಗೆ ಬೇಕಾಗಿದೆ. ನಮಗೆ ಬೇಕಾಗಿರೋ ನಾವು ಕೇಳ್ತಾ ಇರೋದು ಕೇಂದ್ರ ಸರ್ಕಾರ ಯೂನಿಫೈಡ್ ಗೈಡ್ಲೈನ್ಸ್ ಅಲ್ಲಿ ಏನಿದೆ 15 ಕಿಲೋಮೀಟರ್ ಆ ವ್ಯಾಪ್ತಿನ ನಮಗೆ ಕೊಡಿ ಅಂತ ನಾವು ಕೇಳ್ತಾ ಇದೀವಿ. ಅವರೇ ಮಾಡಿರ್ತಕ್ಕಂಥದ್ದು ಯೂನಿಫೈಡ್ ಗೈಡ್ಲೈನ್ಸ್, ಅದು ಅದನ್ನ ಯಾಕೆ ಪಾಲನೆ ಮಾಡ್ತಾ ಇಲ್ಲ ಅಂತ ನಾವು ಕೇಳ್ತಾ ಇದ್ದೀವಿ.
OMC ಅಧಿಕಾರಿಗಳಿಗೆ ಕೊಡ್ತಾ ಇದೀವಿ. ನಾವು ಭರವಸೆ ಕೇಂದ್ರ ಸರ್ಕಾರದಲ್ಲಿ ಭರವಸೆ ಇಟ್ಕೊಂಡಿದೀವಿ ಸರ್. ಆದ್ರೆ ಅದನ್ನ ಅವ್ರು ಮಾಡ್ತಾರೆ ಅಂತ ನಮ್ ಭರವಸೆನೂ ಇದೆ ಸರ್.
ನಮ್ಮ ಉಗಮದಿಂದ ಸ್ಟಾರ್ಟ್ ಆಗುತ್ತೆ. ನಮ್ಮ ಅಸ್ತಿತ್ವ ಬಂದಿರೋದು ಎಲ್ಲಿ ಅಂತ ಹೇಳಿದ್ರೆ, ಪ್ರಧಾನಮಂತ್ರಿ ಮೋದಿ ಅವರು ಏನಿದ್ದಾರೆ ಅವರ ಕನಸಿನ ಕೂಸು ಆದಂತ ಉಜ್ವಲ್ ಯೋಜನೆ ಏನಿದೆ ಅದೇ ನಮಗೆ ಮೂಲ. ಆ ಉಜ್ವಲ್ ಯೋಜನೆಯ ಪರಿಪೂರ್ಣವಾದ ಅವರ ಕನಸಿನಂತೆ ಎಲ್ಲಾ ಹಳ್ಳಿಯ ಹೆಣ್ಣು ಮಕ್ಕಳಿಗೆ, ರೈತರ ಹೆಣ್ಣು ಮಕ್ಕಳಿಗೆ ಮುಟ್ಟಬೇಕು ಅನ್ನೋದಾದ್ರೆ ಅದಕ್ಕೆ ಮೂಲ ಮತ್ತು ಮಾರ್ಗ ಯಾರಪ್ಪ ಅಂತ ಹೇಳಿದ್ರೆ ನಾವೇ ಗ್ರಾಮೀಣ ವಿತರಕರು. ನೋಡಿ, ನಾವೇನಿದೀವಿ, ನಾವು ಗ್ರಾಮೀಣ ವಿತರಕರು. ಅದು ಜನ ಅರ್ಥ ಮಾಡ್ಕೋಬೇಕು. ಎಲ್ಲಾ ವಿತರಕರು ಇಲ್ಲ ಅಲ್ಲಿ ನಮ್ಮಲ್ಲಿ. ಇದು ಹೋರಾಟ ನಡೀತಾ ಇರೋದು ಗ್ರಾಮೀಣ ವಿತರಕರದು. ಅದು ಯಾಕಪ್ಪ ಮೂಲಕ್ಕೆ ಬಂತು, 2017-18ರಲ್ಲಿ ಯಾಕೆ ನಮ್ಮನ್ನೆಲ್ಲ ಅಸ್ತಿತ್ವಕ್ಕೆ ತಂದ್ರು ಅಂದ್ರೆ, ಉಜ್ವಲ್ ಯೋಜನೆಯನ್ನ ಹಳ್ಳಿಗಳಲ್ಲಿ ಸೂಕ್ತವಾಗಿ ಸೂಕ್ತ ಸಮಯದಲ್ಲಿ ಪ್ರತಿ ಮನೆಗೂ ಮುಟ್ಟಿಸೋ ಹಾಗೆ ಮತ್ತು ಪರಿಸರ ಏನ್ ನಾಶ ಆಗ್ತಾ ಇತ್ತು ಒಲೆಗಳನ್ನ ಹಚ್ಚೋದ್ರ ಮುಖಾಂತರವಾಗಿ, ಅದೆಲ್ಲ ಮೋದಿಯವರು ಹೇಳಿರ್ತಕ್ಕಂಥ ಎಲ್ಲಾ ವಿವರಣೆಗಳು ನಿಮ್ಗೆ ಗೊತ್ತಿದೆ ಆ ವಿಚಾರದಲ್ಲಿ. ಸೊ ಆ ವಿಚಾರವನ್ನ ಸಕ್ಸಸ್ ಮಾಡ್ಬೇಕನ್ನೋ ಉದ್ದೇಶಕ್ಕಾಗಿ ಅಲ್ಲಿ ಗ್ರಾಮೀಣ ಪ್ರದೇಶಗಳಿಗೆ ವಿತರಕರು ಬೇಕಾಗಿತ್ತು. ಹಾಗಾಗಿ ಇವ್ರನ್ನೆಲ್ಲ ಅಪಾಯಿಂಟ್ ಮಾಡಿದ್ರು. ನೋಡಿ, ವಿತರಣೆಯಲ್ಲಿ 3 ಜನ ಇದ್ದಾರೆ, ರೈಟ್? ಸೊ ಅರ್ಬನ್ ಇದಾರೆ, ರೂರಲ್ ಇದಾರೆ, ಆಮೇಲೆ ದುರ್ಗಮ್ ಅಂತಂದಿದೆ. ಇವ್ರು ಹೇಳಿರೋ ಡೆಫಿನೇಷನ್ಸ್ ಅಲ್ಲಿ ಏನಿದೆ ಅಂದ್ರೆ, ನಮ್ಮ ರೂರಲ್ ಅವರಿಗೆ 15 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲಾ ಹಳ್ಳಿಗಳನ್ನು ಕೂಡ ನಾವು ನಿಮಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ 2018ರಿಂದ ಇಲ್ಲಿ ತನಕ ನಾವು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಬಂಡವಾಳವನ್ನು ಹಾಕಿದ್ದು, ಅಲ್ಲಿಗೆ ಸುಮ್ಮನೆ ಸಾಧಾರಣವಾಗಿ 1% ಬಡ್ಡಿ ಹಿಡೀರಿ ನೀವು ತಿಂಗಳಿಗೆ. ಯಾಕಂದ್ರೆ ಎಲ್ಲರೂ ವ್ಯವಹಾರ ಮಾಡಕ್ಕೆ ಬಂದಿರೋದು, ಯಾರು ಹಂಗೆ ಬಂದಿಲ್ಲ. ಆದ್ರೆ ಗ್ರಾಮೀಣ ವಿತರಕಲ್ಲಿ ವ್ಯವಹಾರ ಮಾಡೋಕ್ ಬರ್ಬೇಕು ಅಂದ್ರೆ ಸೇವಾ ಮನೋಭಾವನೆ ಇರ್ಲೇಬೇಕು. ಸೇವಾ ಮನೋಭಾವನೆ ಇಲ್ಲದೆ ಗ್ರಾಮೀಣ ವಿತರಕರಾಗ್ಲಿಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ಈ ರೀತಿಯಲ್ಲಿ ನಾವು ಕಸ್ಟಮರ್ಸ್ ನ ಕೊಡ್ತೀವಿ ಅಂತ ಹೇಳಿ ಹಳೆ ಡಿಸ್ಟ್ರಿಬ್ಯೂಟರ್ ಏನಿದ್ದಾರೆ ಹಳ್ಳಿಗಳಲ್ಲೆಲ್ಲ ಬಂದ್ಬಿಟ್ಟು ಅಲ್ಲಿ ಅನ್ಆಥರೈಸ್ಡ್ ಡೀಲರ್ಸ್ ಗಳನ್ನ, ಅನ್ಆಥರೈಸ್ಡ್ ಡಿಸ್ಟ್ರಿಬ್ಯೂಟರ್ ಗಳನ್ನ ಇಟ್ಟಿದ್ದಾರೆ. ಅಲ್ಲಿ ಅನೇಕ ಅಪಘಾತಗಳಾಗೋದನ್ನು ನೀವು ನೋಡಿದ್ದೀರಿ, ಓದಿದ್ದೀರಿ. ನೀವು ಸಿಲಿಂಡರ್ ಬರ್ಸ್ಟ್ ಆಗೋದು, ಸಿಲಿಂಡರ್ ಅಲ್ಲಿ ತೊಂದರೆ ಆಗೋದು, ಇದೆಲ್ಲ ನೋಡಿದ್ರೆ ಅಲ್ಲಿ ಯಾರು ಬರೋದಿಲ್ಲ, ಯಾವ ಅಧಿಕಾರಿಗಳು ಬರಲ್ಲ, ಏಜೆನ್ಸಿಯವರು ಬರಲ್ಲ, ಯಾರು ಬರೋದಿಲ್ಲ. ಯಾಕೆ ಅಂದ್ರೆ ಅಲ್ಲೆಲ್ಲ ಅನ್ಆಥರೈಸ್ಡ್ ಡಿಸ್ಟ್ರಿಬ್ಯೂಟರ್ಸ್ ಗಳ ಹಾವಳಿನೇ ಜಾಸ್ತಿ ಇರೋದು. ಸೊ ನೀವೇನ್ ನಮ್ಮನ್ನ ನೇಮಕ ಮಾಡಿದಿರಿ ಗ್ರಾಮೀಣ ವಿತರಕರನ್ನ, ಅವ್ರನ್ನ ಕರೆಕ್ಟ್ ಆಗಿ ಆ ಕಸ್ಟಮರ್ಸ್ ಗಳನ್ನ ನಮ್ ಕಡೆ ಕೊಟ್ರೆ ಅವೆಲ್ಲ ಅಪಘಾತಗಳಿಗೆ ಪರಿಹಾರ ಏನ್ ಸಿಗ್ಬೇಕು ಅಥವಾ ಅಪಘಾತಗಳಾಗ್ದಲ್ಲಿ ಏನ್ ನೋಡ್ಬೇಕು ಅದನ್ನ ನೋಡ್ತೀವಿ. ಸೊ 15 ಕಿಲೋಮೀಟರ್ ವ್ಯಾಪ್ತಿ ಒಂದನ್ನ ನೀವು ಕರೆಕ್ಟ್ ಆಗಿ, ನೀವ್ ಹೇಳಿರೋ ಮಾತನ್ನೇ ನೀವು ಕರೆಕ್ಟ್ ಆಗಿ ಪಾಲನೆ ಮಾಡಿದ್ರೆ ಅನೇಕ ಸಮಸ್ಯೆಗಳ ಬಗೆಹರಿತವೆ. ಸೊ ಮೋದಿಜಿಯವರ ಕನಸು ಈಡೇರ್ಲಿಕ್ಕೆ ನಮ್ಮನ್ನೆಲ್ಲ ಕಾಪಾಡಿಕೊಳ್ಳೋದು ಈ ಅಧಿಕಾರಿಗಳ ಮೇಲೆ, OMC ಅವರ ಅಧಿಕಾರಿಗಳ ಕೈಯಲ್ಲಿರ್ತಕ್ಕಂಥ ವಿಚಾರ ಅನ್ನೋದು ಈ ಮುಖಾಂತರವಾಗಿ ನಾನು ತಿಳಿಯಿದೆ. ಭಾರತ್ ಪೆಟ್ರೋಲಿಯಂ ಕಾರ್ಪೊರೇಷನ್ ಇದೆ, ಹಿಂದೂಸ್ತಾನ್ ಪೆಟ್ರೋಲಿಯಂ ಕಾರ್ಪೊರೇಷನ್ಸ್ ಇದೆ. ಸೊ ಇದಾದ ನಂತರದಲ್ಲಿ ಅನೇಕ ಬದಲಾವಣೆಗಳು ಕೂಡ ಈಗ ಬರ್ತಿರೋದನ್ನ ನೀವು ನೋಡ್ತಾ ಇದ್ದೀರಿ. ಅವೆಲ್ಲವೂ ನಮಗೆ ಚಾಲೆಂಜಸ್. ಈಗೇನ್ ಪೈಪ್ ಲೈನ್ಸ್ ಎಲ್ಲ ಬರುತ್ತೆ, ಅದೆಲ್ಲವೂ ಚಾಲೆಂಜಸ್. ಅದೆಲ್ಲದನ್ನು ಮೀರಿ ಗ್ರಾಮೀಣ ವಿತರಕರು ಬರಬೇಕು. ಸ್ಪೆಷಲಿ ನಾನು ಗ್ರಾಮೀಣ ಪ್ರದೇಶದ ಜನರಿಗೆ ಏನ್ ಹೇಳ್ತೀನಿ ಅಂದ್ರೆ, ನೀವು ಅರ್ಥ ಮಾಡ್ಕೊಳ್ಳಿ, ನೀವು ಬೇರೆ ನಿಮ್ಮ ಹತ್ರದಲ್ಲಿ ಇರ್ತಕ್ಕಂಥ ಡಿಸ್ಟ್ರಿಬ್ಯೂಟರ್ಸ್ ಗಳನ್ನ ಬಿಟ್ಟು ಬೇರೆ ಹೊರಗಡೆಯಿಂದ ಬಂದ್ರೆ 1 ಕಿಲೋಮೀಟರ್ 1 ರೂಪಾಯಿ 60 ಪೈಸೆ ತನಕ ಚಾರ್ಜ್ ಮಾಡ್ತಾರೆ, ಹೆಚ್ಚಿಗೆ ಹೊರೆಯನ್ನು ಕೊಡಬೇಕಾಗತ್ತೆ. ನೀವು ನಿಮ್ಮೂರಲ್ಲೇ ಇರ್ತಕ್ಕಂಥ ಡಿಸ್ಟ್ರಿಬ್ಯೂಟರ್ಸ್ ಗಳನ್ನ ತಗೊಂಡ್ರೆ ಅವ್ರು 1 ರೂಪಾಯಿನೂ ಎಕ್ಸ್ಟ್ರಾ ತಗೊಳೋ ಹಾಗಿಲ್ಲ. ಬಿಲ್ ಏನಿದೆ ಅದನ್ನ ಮಾತ್ರ ತಗೊಳ್ತಾರೆ. 819 ಏನೋ ಈಗ ನಡೀತಾ ಇದೆ, 17-19 ರೂಪಾಯಿ ಏನಿದೆ ಅದಷ್ಟೇ ಕೊಡ್ಬೇಕೇ ಹೊರತು ಆದ್ರೆ ಹೆಚ್ಚಿಗೆ ನೀವು ಕೊಟ್ರಿ ಅಂದ್ರೆ ಅಲ್ಲಿ ತಿಳ್ಕೊಳ್ಳಿ ಬೇರೆ ಯಾರೋ ಹೊರಗಡೆ ಬಂದು ಕೊಡ್ತಾ ಇದಾರೆ ಅಂತ. ಹಾಗಾಗಿ ನೀವೇ ಜಾಗರೂಕರಾಗಿ ನೀವೇ ಉಳಿಸಿ ಮತ್ತು ಗ್ರಾಮೀಣ ವಿತರಕರನ್ನ.